2,180 ರೂಪಾಯಿ ಬಂದಿದೆ. BPL ಕಾರ್ಡ್ಗೆ 4,15,99,340 ರೂಪಾಯಿ ಬಂದಿದೆ. ಒಟ್ಟು 4,27,87,520 ರೂಪಾಯಿ ಬಂದಿದೆ. ಶೇಕಡವಾರು 97.19% ಆಗಿದೆ.
ಒಂದೊಂದು ಹೋಬಳಿವಾರು ಇವಾಗ ಮೊದಲು ಯಾವ ಹೋಬಳಿ ಕರೆಸ್ತಾರೆ ಕರೆಸಿ ನ್ಯಾಯಬೆಲೆ ಅಂಗಡಿ ಬಾಲಣ್ಣ ಮಾತಾಡ್ತಾರೆ, ಸಾಹೇಬ್ರು ಮಾತಾಡ್ತಾರೆ. ನೆಕ್ಸ್ಟ್ ಮೀಟಿಂಗ್ ಡೇಟಲ್ಲಿ ಒಂದು ಹೋಬಳಿ, ಒಂದೊಂದು ಹೋಬಳಿಗೆ ನಾಲ್ಕು ಹೋಬಳಿ ನಾಲ್ಕು ಜನ.
ಆಯ್ತು. CDPO ಇಲಾಖೆ.
ಏನು ಆಗಸ್ಟ್ 2023ರಿಂದ ಜನವರಿ 2025ವರೆಗೂ 18 ಕಂತುಗಳು ಗೃಹಲಕ್ಷ್ಮಿ ಹಣ ಜಮೆ ಆಗಿದೆ. ಫಲಾನುಭವಿಗಳಿಗೆ ಪ್ರತಿ ತಿಂಗಳಿಗೆ 16 ಕೋಟಿ 48 ಲಕ್ಷದ ಪ್ರತಿ ತಿಂಗಳಿಗೆ ಹಣ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಜಮೆ ಆಗ್ತಿದೆ. ಇದುವರೆಗೂ ಫಲಾನುಭವಿಗಳ ಖಾತೆಗೆ ಒಟ್ಟು 289 ಕೋಟಿ 24 ಲಕ್ಷ ಹಣ ಜಮೆ ಆಗಿದೆ. ಇದು ಜನವರಿವರೆಗೂ, 18 ಕಂತು ಜನವರಿ 2025ವರೆಗೂ ಜಮೆ ಆಗಿದೆ.
ಜನವರಿ.
ಇದರಲ್ಲಿ ನಾವು ಈಗ
289 ಕೋಟಿ 24 ಲಕ್ಷ.
ಲಕ್ಷ, ಹೌದು.
ಜನವರಿವರೆಗೂ ಜಮಾ ಆಗಿದೆ.
ಜನವರಿವರೆಗೂ ಜಮಾ ಆಗಿದೆ. ಇನ್ನು ಬಾಕಿ ಇರೋದು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳು. ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳು 2 ತಿಂಗಳು ಬಾಕಿ ಇದೆ. ಅದು ಮುಂದಿನ
ಫೆಬ್ರವರಿ, ಮಾರ್ಚು.
ಇನ್ನೊಂದು 15 ದಿನಗಳೊಳಗೆ ಅದು ಬರುತ್ತೆ ಸರ್. ಫೆಬ್ರವರಿ ಮತ್ತೆ ಮಾರ್ಚ್.
ಸರ್, ಹೊಸದಾಗಿ ಜನವರಿಯಿಂದ ಮಾಡಿರೋರು ಬಂದಿಲ್ವಲ್ಲ ಸರ್?
ನೀವು ಇರೋ ಸರ್ ಫೆಬ್ರವರಿ.
ಜನವರಿಯಿಂದ ಮೇಡಮ್, ಜನವರಿ ತಿಂಗಳಲ್ಲಿ ಮಾಡಿರೋದು ಫೆಬ್ರವರಿ ಕಂತ ಹಣ ಜಮೆ ಆಗುತ್ತೆ. ಅವ್ರಿಗೆ ಜನವರಿ ಅಮೌಂಟ್ ಹಾಕಲ್ಲ, ಫೆಬ್ರವರಿ ಹಣ ನೆಕ್ಸ್ಟ್ ಕಂತಲ್ಲಿ ಅವ್ರಿಗೆ ಬರುತ್ತೆ.
ಬರುತ್ತಲ್ವಾ?
ಜನವರಿ ತಿಂಗಳಲ್ಲಿ ಮಾಡಿರೋರಿಗೆ ನೆಕ್ಸ್ಟ್ ಕಂತ ಬರುತ್ತೆ.
ಈಗ ಮೂರು ಕಂತಿದ್ದಾವೆ.
ಇದು ಅದಕ್ಕಿಂತ ಮುಂಚೆ ಮಾಡಿರೋರಿಗೆಲ್ಲ ಬಂದಿದೆ. ಈಗ
ಎಲ್ಲ ಬಂದಿದೆ.
ಸರ್, ನೀವು ಇರೋದು ಫೆಬ್ರವರಿ, ಮಾರ್ಚ್, ಏಪ್ರಿಲ್.
ಈಗ ಹೊಸದಾಗಿ ಮಾಡ್ಸಿಲ್ವಲ್ಲ ಸರ್?
ಸರ್, ಏಪ್ರಿಲ್ ಇನ್ನು ಮುಗ್ದಿಲ್ಲ. ಏಪ್ರಿಲ್ ಬೇಡ, 188 ಇತ್ತು.
ಈಗ
ಅದರಲ್ಲಿ ಈಗ
112.
112 ಆಗಿದೆ. ಇದು ಆಟೋಮೆಟಿಕ್ ಪ್ರೋಸೆಸ್ ಆಗಿದೆ. ಇನ್ನೇನು ನಾವು ಮಾಡಿಲ್ಲ, ಅದು ಸಾಫ್ಟ್ವೇರ್ ಅಲ್ಲೇ ಆಟೋಮೆಟಿಕ್ ಪ್ರೋಸೆಸ್ ಆಗಿ GST IT ಕಟ್ತಾ ಇರೋದು ಆಟೋಮೆಟಿಕ್ ಸರಿಯಾಗಿ ಈಗ ಅವ್ರಿಗೆ ಪೇಮೆಂಟ್ ಬರುತ್ತೆ. ಅವ್ರಿಗೂ ಸರಿ, ಅದು ಎಲ್ಲರಿಗೂ ಆಗಿಲ್ಲ.
ಸರಿ ಆಯ್ತಾ ಅವ್ರದ್ದು? ಸ್ವಲ್ಪ ಜನ.
ಆದ್ರಲ್ಲಿ 112 ಜನದ ಈಗ ಪೆಂಡಿಂಗ್ ಅಲ್ಲಿ ಇದೆ.
ಹಾಂ. ಅವರೇ ಚೆಕ್ ಮಾಡಿ
ಅದನ್ನ IT ಮತ್ತೆ GST ಎರಡನ್ನೂ ಕೂಡ ಚೆಕ್ ಮಾಡಿಬಿಟ್ಟು ಅದನ್ನ ಅವ್ರಿಗೆ ಏನು ಅವರು ಇದನ್ನ ಅಕೌಂಟ್ ಅಲ್ಲಿ ಯಾವ ರೀತಿ ಟ್ರಾನ್ಸಾಕ್ಷನ್ ಆಗ್ತಿದೆ ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಅವರು GST ಕೊಡಬೇಕು, ಗೃಹಲಕ್ಷ್ಮಿ ಹಣ ಕೊಡಬೇಕು ಬೇಡ ಅಂತ ಇದನ್ನ ಅಪ್ಡೇಟ್ ಮಾಡ್ತಾರೆ.
16%.
ಅದು ಸರ್ ನೋಂದಣಿ ಆಗಿದೆ. ನೋಂದಣಿ ಆಗಿದೆ. IT ಮತ್ತೆ ಅವರು ಏನು ಅವರ ಪ್ಯಾನ್ ಕಾರ್ಡ್ ಅಲ್ಲಿ ಏನ್ ಟ್ರಾನ್ಸಾಕ್ಷನ್ ಆಗ್ತಿದೆ ಅದನ್ನ ಚೆಕ್ ಮಾಡ್ಕೊಂಡು ಅವರು ಪ್ರೊಸೆಸ್ ಮಾಡ್ತಿದ್ದಾರೆ ಸರ್.
ಅದು ಆಹಾರ ಇಲಾಖೆದು ಆಗಿದೆ. ನಾವು ನೆಕ್ಸ್ಟ್ ಆಹಾರ ಇಲಾಖೆದು
ಮೀಟಿಂಗ್ ಕರಿತಾ ಇದ್ದೀವಿ ಎಲ್ಲ ನ್ಯಾಯಬೆಲೆ ಅಂಗಡಿಗಳ.
ಸರ್, ನೆಕ್ಸ್ಟ್ ಆಹಾರ ಇಲಾಖೆದು ಒಂದು ಮೀಟಿಂಗ್ ಒಂದೊಂದು ಹೋಬಳಿ. ಆಹಾರ ಇಲಾಖೆ ಎಲ್ಲ ನ್ಯಾಯಬೆಲೆ ಅಂಗಡಿಲಿ ಏನ್ ಕಂಪ್ಲೇಂಟ್, 1 ಕೆಜಿ ಕಮ್ಮಿ ಮತ್ತೆ 10 ರೂಪಾಯಿ ಮತ್ತೆ ಚೀಲದ ದುಡ್ಡು ಅಂತಾರೆ. ಅದ್ರ ಬಗ್ಗೆ ಡಿಸ್ಕಸ್. ಚೀಲಕ್ಕೆ ದುಡ್ಡು ಅಂತಾರೆ ಒಂದು 20 ರೂಪಾಯಿನ.
ಈಗ ಏನಾಯ್ತು ಅಂದ್ರೆ 50 ಕೆಜಿ ಅಕ್ಕಿ ಕೊಟ್ಬಿಡ್ತಾರೆ ನೀವು ಸಲೀಸಾಗಿ 50, 70. ಆ ಚೀಲಕ್ಕೆ 20 ರೂಪಾಯಿ ತಗೊಂತಿದ್ದಾರಂತೆ. ಅದು ತಗೋಬಹುದು ಇಲ್ಲ ಅನ್ನೋದು ನಾವು ಡಿಸ್ಕಸ್ ಮಾಡೋಣ. ತಗೋಬಹುದು ಅಂದ್ರೆ ಅವರೇ ತಗೊಳ್ಳಿ, ನಮ್ದೇನು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಏನಿಲ್ಲ. 10 ರೂಪಾಯಿ ಕೊಡೋದಕ್ಕೆ ದೊಡ್ಡದೇನಿಲ್ಲ, ಇಲ್ಲ ಆಗ ಹೋಗಿದೆ. ಹೋಬ್ಳಿ ವಾರ ಸರ್, ನೆಕ್ಸ್ಟ್ ಗಣಸಿ ಹೋಬ್ಳಿದು ನೆಕ್ಸ್ಟ್ ಡೇಟಲ್ಲಿ. ಬಟ್ ಹೋಬ್ಳಿ ವಾರ ಇಲ್ಲಿ ಕರೆದು ಚೀಲಕ್ಕೆ 20 ರೂಪಾಯಿ ತಗೊಳೋದು, ಕಾಳಿಗೆ 10 ರೂಪಾಯಿ ತಗೊಳೋದು, ಅಕ್ಕಿ ಕಮ್ಮಿ. ಕೆಲವು ನ್ಯಾಯಬೆಲೆ ಅಂಗಡಿಯಲ್ಲಿ ಕಂಪ್ಲೇಂಟ್ ಇದೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಸೇವೆ ವಿಚಾರದಲ್ಲಿ ಕೆಲವು ಆರೋಪ ಇದೆ, ಅದನ್ನು ಸರಿಪಡಿಸೋದಕ್ಕೆ ನೀವು ಮೀಟಿಂಗ್ ಕರಿತೀರಿ.
ಸರಿಪಡಿಸೋದು ನಮ್ಮ ಜವಾಬ್ದಾರಿ. ಇನ್ನು ಗೃಹಲಕ್ಷ್ಮಿ ಈಗೇನಿತ್ತು ಹಿಂದೆ, ಈಗ ಅದು ಕಮ್ಮಿ ಆಗಿದೆ. 187 ಇತ್ತು, 112ಕ್ಕೆ ಬಂದಿದೆ.
ಎಷ್ಟಿತ್ತು ಮೊದಲು?
187 ಇತ್ತು, 112ಕ್ಕೆ ಬಂದಿದೆ ಈ ಸತಿಗೆ.
ಹಾಂ.
ನೆಕ್ಸ್ಟು ಇನ್ನು ಒಂದಿಲ್ಲ ಎರಡು ಮೀಟಿಂಗ್ ಹೊತ್ತಿಗೆ ಒಂದು 50-60 ತರಕ್ಕೆ ಪ್ರಯತ್ನ ಮಾಡ್ತೀವಿ ಅದನ್ನು. ಎಲ್ಲ ಏನಕ್ಕೆ ಸಮರ್ಪಣೆ ಮಾಡಿದೆ. ನಮ್ದು ಇದೊಂದು ಹಂಗೆ ಉಳ್ಕೊಂತ ಇದೆ, ಯಾವುದು ನಮ್ಮ ಇದ್ರದ್ದು ಕೈಗಾರಿಕೆ ಇದು ಯುವ ನಿಧಿದು ಏನಾಗ್ತಿದೆ ಅಂದ್ರೆ 505 505 ಹಂಗೆ ಇದೆ.
ಯುವ
1079 ಅರ್ಜಿ ಇದೆ.
ಸರ್, ಇದು ಮೀಟಿಂಗ್ ಪ್ರಾರಂಭ ಆಗಿಲ್ಲ, ಇದು ಬೇರೆ ಮೀಟಿಂಗ್ ನಡೀತಾ ಇದೆ ಸರ್.
ಅದಕ್ಕೆ ಸರ್ಕಾರ ಗಮನ ಸೆಳಿಬೇಕು ಸರ್, ಅದು ಇಲ್ಲಿ ಬರಲ್ಲ.